ಕನ್ನಡಿಗರೇ ನಮಸ್ಕಾರ, ನನ್ನ ಪ್ರೀತಿಯ ವೀಕ್ಷಕರೇ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ದಯವಿಟ್ಟು ಇದನ್ನು ಹೆಣ್ಮಕ್ಳಿಗೆ, ಕಾಲೇಜಿಗೆ ಹೋಗೋ ಹೆಣ್ಮಕ್ಳಿಗೆ ಮತ್ತು ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಈ ವಿಡಿಯೋ ತೋರಿಸಿ. ಯಾಕಪ್ಪ ಅಂದರೆ ಇವತ್ತಿನ ಯುವಕರು ಮತ್ತು ಯುವತಿಯರು ಕಾಲೇಜಿಗೆ ಹೋಗ್ಬೇಕು, ಹೋಗ್ತಾ ಇದ್ದಾರೆ. ಯಾಕೆ ಹೋಗ್ತಾ ಇದ್ದಾರೆ ಅವರು, ಏನಕ್ಕೆ ಹೋಗ್ತಾ ಇದ್ದಾರೆ, ಓ ಏನು ಮಾಡಬೇಕು ಅವರು, ಯಾವ ರೀತಿ ಬದುಕಬೇಕು? ದಯವಿಟ್ಟು ನನ್ನ ಮಕ್ಕಳಲ್ಲಿ, ಕಾಲೇಜಿಗೆ ಹೋಗೋ ಮಕ್ಕಳಲ್ಲಿ ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತಿದ್ದೇನೆ. ನೀವು ಮೊದಲು ಚೆನ್ನಾಗಿ ಓದಿ, ಚೆನ್ನಾಗಿ ಓದಿ ಸಾಧನೆ ಮಾಡಿ. ಚೆನ್ನಾಗಿ ನೀವೇನು ಒಂದು ಗುರಿ ಇರಬೇಕು ಮನುಷ್ಯನಿಗೆ, ಮನುಷ್ಯನಿಗೆ ಒಂದು ಗುರಿ ಇರಬೇಕು. ನಾನು ಇದನ್ನು ಮುಟ್ಟಬೇಕಪ್ಪ, ಅದ್ರ ಮೇಲೆ ಮುಟ್ಲೇಬೇಕು ನಾನು ಅದನ್ನು ಅಂತ ಒಂದೊಂದು ಛಲ ಇರಬೇಕು, ಒಂದು ಹಠ ಇರಬೇಕು. ಅದು ಲವ್ ಲವ್ ಮಾಡಿ ಬೇಡ ಅನ್ನಲ್ಲ, ಪ್ರೀತಿ ಮಾಡಿ ಬೇಡ ಅನ್ನಲ್ಲ. ಆದರೆ ಮೊದಲು ಒಳ್ಳೆಯ ಸ್ನೇಹಿತರು, ನಾವೇನಾರ ಒಂದು ಸಾಧನೆ ಮಾಡಬೇಕು, ನಾವೇನಾರ ಒಂದು ಗುರಿ ಮುಟ್ಟಬೇಕು, ಇದನ್ನು ಮಾಡಿ ದಯವಿಟ್ಟು. ಯಾಕಂದರೆ ನಿಮ್ಮ ತಂದೆ ತಾಯಿಗಳು ಪ್ರತಿಯೊಬ್ಬರನ್ನು ಕಷ್ಟ ಬಿದ್ದು ಸಾಲ ಮಾಡಿ ಆದ್ರೂ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತೇಳಿ ನಿಮಗೆ ಒಳ್ಳೊಳ್ಳೆ ಬಟ್ಟೆ, ಒಳ್ಳೊಳ್ಳೆ ಚಪ್ಪಲಿ, ಒಳ್ಳೊಳ್ಳೆ ಬೂಟು, ನೀವು ಕೇಳಿದ್ದೆಲ್ಲ, ಒಳ್ಳೊಳ್ಳೆ ವಾಚು, ಒಳ್ಳೊಳ್ಳೆ ಬ್ಯಾಗು ಎಲ್ಲ ಪ್ರತಿಯೊಂದೂ ಅವ್ರಿಗೆ ಇಲ್ಲಾಂದರೂ ಕೂಡ ಸಾಲ ಮಾಡಿ ನಿಮಗೆ ತಂದು ಕೊಡ್ತಾರೆ. ಆದರೆ ನೀವು ಲವ್, ಪ್ರೀತಿಯ ಬಲೆಯಲ್ಲಿ ಬಿದ್ದು ನಿಮ್ಮ ಜೀವನನೇ ನರಕ ಮಾಡ್ಕೊತಾ ಇದ್ದೀರಿ. ಇವತ್ತಿನ ಹೆಣ್ಮಕ್ಳು ನಿಮ್ಮ ಜೀವನ ಅದ್ಭುತವಾದ ಒಂದು ಜೀವನ, ಅಮೂಲ್ಯವಾದ ಒಂದು ಜೀವನನ ನೀವು ನರಕ ಮಾಡ್ಕೊತಾ ಇದ್ದೀರಿ. ಇದು ಬೇಡ. ಕಾಲೇಜ್ಗೆ ಓದೋಕ್ಕೆ ಹೋಗಿದ್ದೀರಾ, ಓದಿ ಮೊದಲು. ನಿಮ್ಮಪ್ಪ ನಿಮ್ಮಮ್ಮ ಎಷ್ಟು ಕಷ್ಟ ಬೀಳ್ತಾ ಇದ್ದಾರೆ ಅದು ನಿಮಗೆ ಗೊತ್ತಿಲ್ಲ. ಅವ್ರ ಕೆಲಸಗಳ ಕೆಲಸದ ಹತ್ರ ತುಂಬ ತುಂಬ ಎಷ್ಟು ಕಷ್ಟ ನೋವಿದ್ರೂ ನಿಮ್ಮ ಹತ್ರ ಹೇಳ್ಕೊಳ್ಳಲ್ಲ. ತಾವು ಹರಿದಿರೋ ಬಟ್ಟೆ ಹಾಕೊಂಡು ಹೋದರೂ ಕೂಡ ಅವ್ರು ನಿಮಗೆ ಹೊಸ ಹೊಸ ಬಟ್ಟೆಗಳು ಕೊಡಿಸ್ತಾರೆ. ಅದರಿಂದ ದಯವಿಟ್ಟು ಕಾಲೇಜಲ್ಲಿ ಓದುವಾಗ ಪ್ರೀತಿ ಮಾಡುವುದನ್ನು ಬಿಟ್ಟು, ನಾನು ಓದಕ್ಕೆ ಬಂದಿದ್ದೀನ ಓದಿ, ಅದು ಬಿಟ್ಟು ಲವ್ವು ಗಿವ್ವು ಇವೆಲ್ಲ ಬಿಟ್ಟಿದ್ರಿಂದ ಜೀವನ ನಿಮ್ಮದು ಒಳ್ಳೆ ಜೀವನ ಆಗೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಯಾಕಂದ್ರೆ ನೀವು ಲವ್ ಮಾಡುವ ಹುಡುಗ ದುಡಿದು ಸಾಕುವ ಕೆಪಾಸಿಟಿ ಇರಬೇಕು. ಅಲ್ಲಿ ಕಾಲೇಜಿಗೆ ಬರ್ತಾ ಇರೋದು ಅಪ್ಪ ಅಮ್ಮ ಕೊಟ್ಟಿರ್ತಕ್ಕಂಥ ದುಡ್ಡಲ್ಲಿ. ಯಾಕಂದ್ರೆ ನೀವು ದುಡಿತಾ ಇಲ್ಲ, ಹುಡುಗನೂ ದುಡಿತಾ ಇಲ್ಲ, ಹುಡುಗಿನೂ ದುಡಿತಾ ಇಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ವಿಡಿಯೋ ಪೂರ್ತಿ ನೋಡಿ.
ನೋಡಿ, ಪ್ರತಿಯೊಬ್ಬ ತಂದೆ ತಾಯಿ ಕೂಡ ತಮ್ಮ ಮಕ್ಕಳು ಚೆನ್ನಾಗಿರಬೇಕು, ತಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ನನ್ನ ಮಕ್ಕಳು ಮುಂದೆ ಏನಾರು ಆಗಬೇಕು, ನಾನು ಕಷ್ಟ ಬಿದ್ದಂಗೆ ನನ್ನ ಮಕ್ಕಳು ಕಷ್ಟ ಬೀಳಬಾರ್ದು ಅಂತಂದೇಳಿ ಭಾಳ ಮುದ್ದಾಗಿ ಸಾಕಿರ್ತಾರೆ ಹೆಣ್ಮಕ್ಳನ್ನ. ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಭಾಳ ಮುದ್ದಾಗಿ ಸಾಕಿರ್ತಾರೆ. ನೀವು ಏನೇ ಕೇಳಿದ್ರು ಕೂಡ ಕೊಡಿಸ್ತಾರೆ, ಒಂದು ಚಾಕ್ಲೇಟ್ ಕೂಡ ಕೇಳಿದ್ರು ಕೊಡಿಸ್ತಾರೆ, ಒಂದು ಏನು ಬೇಕಾದ್ರೂ ಕೇಳಿ ನೀವು ಕೊಡಿಸ್ತಾರೆ. ಆ ರೀತಿ ಇವತ್ತು ತಂದೆ ತಾಯಿಗಳು ಮಕ್ಕಳನ್ನ ತುಂಬ ತುಂಬ ಚೆನ್ನಾಗಿ ನೋಡ್ಕೊತ ಇದ್ದಾರೆ. ನಮ್ಮ ಕಾಲದಲ್ಲಿ ಹಂಗಿರಲಿಲ್ಲ. ನಾವೇನಾರ ಇವತ್ತು ಕೇಳಿದ್ರೆ ಇನ್ನೊಂದು ತಿಂಗಳು ಬಿಟ್ಕೊಂಡು ಕೊಡ್ತಾರೆ. ಇವತ್ತು ಈಗಿನ ತಂದೆ ತಾಯಿ ಹಂಗಲ್ಲ. ನೀವು ಇವತ್ತೇನು ಕೇಳ್ತೀರ, ರಾತ್ರಿ ಕೇಳಿದ್ರೆ ಬೆಳಗ್ಗೆ ಕೊಡಿಸ್ತಾರೆ, ಬೆಳಗ್ಗೆ ಕೇಳಿದ್ರೆ ರಾತ್ರಿ ಕೊಡಿಸ್ತಾರೆ, ಇಲ್ಲ ಕೇಳಿದ ತಕ್ಷಣ ಕೊಡಿಸ್ತಾರೆ. ಆದರೆ ಹೆಣ್ಮಕ್ಳು ದಯವಿಟ್ಟು ಈ ಮಾತನ್ನು ನೀವು ಒಂದು ಸ್ವಲ್ಪ ಗಮನಿಟ್ಟು ಕೇಳಿ. ಯಾವನೋ ಒಬ್ಬ ಬರ್ತಾನೆ, ಚೆನ್ನಾಗಿರೋ ಬಟ್ಟೆ ಹಾಕ್ಕೊಂಬರ್ತಾನೆ, ಚೆನ್ನಾಗಿರೋ ಬೂಟ್ ಹಾಕ್ಕೊಂಬರ್ತಾನೆ, ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊಂಬರ್ತಾನೆ. ಅವನ್ನ ಇಷ್ಟಪಡಬೇಕು, ಅವ್ನ ಲವ್ ಮಾಡಬೇಕು, ಅವ್ನ ಪ್ರೀತಿ ಮಾಡಬೇಕು. ನೀವು ಪ್ರೀತಿ ಮಾಡಿ, ಸ್ನೇಹ ಮಾಡಿ, ಆದರೆ ತೀಟೆಗೋಸ್ಕರ ಪ್ರೀತಿ ಮಾಡಬೇಡಿ. ಇವತ್ತು ಅವನು ಬರ್ತಾನೆ, ನಿಮಗೆ ಪಾನಿಪುರಿ ಕೊಡಿಸ್ತಾನೆ, ಸಮೋಸ ಕೊಡಿಸ್ತಾನೆ, ಬೇಲ್ಪುರಿ ಕೊಡಿಸ್ತಾನೆ. ಬೇಲ್ಪುರಿಗೋಸ್ಕರ ಪಾನಿಪುರಿಗೋಸ್ಕರ ಪ್ರೀತಿ ಮಾಡಬೇಡಿ. ಪಾನಿಪುರಿಗೋಸ್ಕರ ಬೇಲ್ಪುರಿಗೋಸ್ಕರ ಪ್ರೀತಿ ಮಾಡಿದ್ರೆ ನಿಮ್ಮ ಕೈಕೊಂದು ಸಮೋಸ ಕೊಟ್ಟು ಅವನು ಓಡೋಯ್ತಾನೆ ಅಷ್ಟೇ. ದಯವಿಟ್ಟು ಇವತ್ತು ನೀವು ಪ್ರೀತಿ ಮಾಡ್ತಿರಲ್ಲ ಹುಡುಗ, ಅವನು ನಿಮ್ಮ ಥರನೇ ಓದಕ್ಕೆ ಬಂದಿರ್ತಾನೆ, ನಿಮ್ಮ ಥರನೇ ಕಾಲೇಜಿಗೆ ಬಂದಿರ್ತಾನೆ. ನಿಮಗೆ ನಿಮ್ಮ ತಂದೆ ತಾಯಿಗಳು ಯಾವ ರೀತಿ ಕೊಡಿಸಿರ್ತಾರೋ ಅವನ ತಂದೆ ತಾಯಿ ಕೂಡ ಅವನಿಗೆ ಕೊಡಿಸ್ತಾರೆ. ಒಂದು ಚಪ್ಪಲಿ ಕೂಡ ಅವ್ರ ಅಪ್ಪ ಅಮ್ಮ ಕೊಡಿಸ್ಬೇಕು, ಒಂದು ಪೆನ್ ಕೂಡ ಅವ್ರ ಅಪ್ಪ ಅಮ್ಮ ಕೊಡಿಸ್ಬೇಕು. ಆದರೆ ಅವನಿಗೆ ದುಡಿಯುವ ಶಕ್ತಿ ಇರಲ್ಲ, ಓದಕ್ಕೆ ಬಂದಿರ್ತಾರೆ. ಅದರಿಂದ ದಯವಿಟ್ಟು ಓದಿ, ಚೆನ್ನಾಗಿ ಓದಿ, ಓದಿಬಿಟ್ಟು ದುಡಿಯಂಗಾದ್ಮೇಲೆ ಪ್ರೀತಿ ಮಾಡಿ. ಆದರೆ ಓದಕ್ಕೆ ಬಂದಾಗೆ ಪ್ರೀತಿ ಮಾಡಿದ್ರೆ ನಿಮ್ಮ ಜೀವನನೇ ನರಕ ಆಗುತ್ತೆ, ನಿಮ್ಮ ಜೀವನನ ಹಾಳಾಗೋಗುತ್ತೆ, ಎಕ್ಕುಟ್ಟು ಹೋಗುತ್ತೆ. ದಯವಿಟ್ಟು ನಿಮ್ಮ ತಂದೆ ತಾಯಿಗೆ ಗೌರವ ಕೊಡಿ, ನಿಮ್ಮ ತಂದೆ ತಾಯಿಗೆ ಬೆಲೆ ಕೊಡಿ, ನಿಮ್ಮ ತಂದೆ ತಾಯಿನೇ ದೇವ್ರು ಅನ್ಕೊಳ್ಳಿ. ಓದುವ ಜೊತೆಗೆ ಕೆಲಸ ಕೆಲಸ ಯಾವ ರೀತಿ ಮಾಡಬೇಕು, ಜೀವನದ ಪಾಠ ಕಲಿಬೇಕು. ಬರೀ ಓದಿ ಲವ್ ಮಾಡೋದಲ್ಲ, ಬರೀ ಓದಿ ಪ್ರೀತಿ ಮಾಡೋದಲ್ಲ. ಯಾವನೊಬ್ಬ ಬರ್ತಾನೆ, ನನಗೆ ಪಾನಿಪುರಿ ಪಡೆದು ಕೊಡಿಸ್ಬಿಡ್ತಾನೆ, ಕೇಳಿದ್ದೊಂದು ಒಂದು ಪೆನ್ನು ಕೂಡ ಕೊಡ್ಸೋಕೆ ಯೋಗ್ಯತೆ ಇರಲ್ಲ ಅವನು. ಅವ್ರ ಅಪ್ಪ ಅಮ್ಮ ಕೊಟ್ಟಿರ್ತಕ್ಕಂಥ ದುಡ್ಡಲ್ಲಿ ನಿಮಗೆ ಪಾನಿಪುರಿ ಕೊಡಿಸ್ತಾನೆ, ಅವ್ರ ಅಪ್ಪ ಅಮ್ಮ ಕೊಟ್ಟಿರ್ತಕ್ಕಂಥ ದುಡ್ಡಲ್ಲಿ ನಿಮಗೆ ಒಂದು ರೋಜ ಹೂವು ಕೊಡಿಸ್ತಾನೆ. ಆದರೆ ಅವನು ಯಾವಾಗ ದುಡ್ಕೊಂಬರ್ತಾನೆ, ಅವನು ಯಾವಾಗ ದುಡಿದು ನಿಮ್ಮನ್ನು ಸಾಕ್ತಾನೆ, ಅವಾಗ ನೀವು ಅವನು ಲವ್ ಮಾಡಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಹೆಣ್ಮಕ್ಳೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಮಕ್ಕಳೇ ಅರ್ಥ ಮಾಡ್ಕೊಳ್ಳಿ. ಇದನ್ನ ಕಾಟಾಚಾರ ಕೇಳ್ತಾ ಇಲ್ಲ, ಇವತ್ತು ನಡೀತಾ ಇರೋ ಘಟನೆಗಳು ಹೇಳ್ತಾ ಇದ್ದೀನಿ. ಯಾರೂ ಕೂಡ ಲವ್ ಮಾಡ್ತಾ ಇದ್ದೀರಾ, ಪ್ರೀತಿ ಮಾಡ್ತಾ ಇದ್ದೀರಾ, ಮಾಡಿ, ಒಳ್ಳೆ ಸ್ನೇಹ ಮಾಡಿ, ಒಳ್ಳೆ ಸ್ನೇಹ ಮಾಡಿ. ಆದರೆ ಪ್ರೀತಿ ಮಾಡಿ ನಿಮ್ಮ ಜೀವನ ಹಾಳು ಮಾಡ್ಕೋಬೇಡಿ, ನಿಮ್ಮ ಜೀವನ ನರಕ ಮಾಡ್ಕೋಬೇಡಿ. ಇವತ್ತಿನ ಪ್ರೀತಿ ತೀಟೆ ತೀರ್ಸ್ಕೊಳ್ಳೋಕ್ಕೋಸ್ಕರ ಪ್ರೀತಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಇಂಥ ಪ್ರೀತಿಗೆ ಬಲಿಯಾಗಬೇಡಿ, ಇಂಥ ಪ್ರೀತಿಗೆ ನೀವು ಬಲಿಯಾಗಿ ನಿಮ್ಮ ಜೀವನನೇ ಹಾಳು ಮಾಡ್ಕೋಬೇಡಿ. ನೀವು ಓದಿ, ನೀವು ಸಾಧನೆ ಮಾಡಿ, ನೀವು ಸಾಧನೆ ಮಾಡಿದ ಮೇಲೆ ನೀವು ಪ್ರೀತಿ ಮಾಡಿ. ಅವನು ತ ಅವನು ದುಡಿದು ಹಾಕ್ಬೇಕು ನಿಮಗೆ, ಅವನು ದುಡಿದು ಹಾಕಬೇಕು. ಯಾಕಂದ್ರೆ ಅವಾಗ ಅವನು ನಿಮ್ಮನ್ನು ಸಾಕ್ತಾನೆ. ಅವನಿಗೆ ಅವನು ಸಾಕಕ್ಕಾಗ್ತಾ ಇಲ್ಲ. ಅವನಿಗೊಂದು ಪೆನ್ ಬೇಕಂದ್ರು ಅವ್ರ ಅಪ್ಪ ಅಮ್ಮನ ಕೇಳಬೇಕು, ಅವನೊಂದು ಚ ಜೊತೆ ಚಪ್ಪಲಿ ಬೇಕಂದ್ರು ಅವನ ಅಪ್ಪ ಅಮ್ಮನ ಕೇಳಬೇಕು, ಅವನಿಗೆ ಒಂದು ಚಡ್ಡಿ ಬೇಕಂದ್ರು ಅವ್ರ ಅಪ್ಪ ಅಮ್ಮನ ಕೇಳಬೇಕು. ನೀವು ಅಂಥವನ್ನ ಯಾಕೆ ಲವ್ ಮಾಡ್ತೀರಿ? ಅಂಥವ್ರನ್ನ ಇಷ್ಟಪಡಿ. ನೀವು ಒಳ್ಳೆ ಸ್ನೇಹ ಮಾಡಿ, ಕಾಲೇಜಲ್ಲಿ ಒಳ್ಳೆ ಸ್ನೇಹ ಮಾಡಿ, ಯಾರು ದ್ವೇಷಿಸಬೇಡಿ, ಎಲ್ಲರೂ ಚೆನ್ನಾಗಿರಿ, ಎಲ್ಲರೂ ಪ್ರೀತಿಯಿಂದ ಇರಿ. ಆದರೆ ಪ್ರೀತಿಗೆ ಬಲಿಯಾಗಿ ನಿಮ್ಮ ಜೀವನನೇ ನರಕ ಮಾಡಕ್ಕೆ ಹೋಗಬೇಡಿ. ಇವತ್ತಿನ ಪ್ರೀತಿಗಳು ಸರಿ ಇಲ್ಲ. ಇವತ್ತಿನ ಪ್ರೀತಿಗಳು ತೀಟೆ ತೀರ್ಸ್ಕೊಳ್ಳೋಕ್ಕೋಸ್ಕರ ಪ್ರೀತಿಗಳು. ಕಷ್ಟ ಬಿದ್ದು ನಿಮ್ಮ ತಂದೆ ತಾಯಿ ನೀವು ಕೇಳಿದ್ದೆಲ್ಲ ಕೊಡಿಸಿ ನಿಮ್ಮನ್ನು ಕಾಲೇಜಿಗೆ ಕಳಿಸಿರ್ತಾರೆ. ನಿಮಗೆ ಒಂದು ಪೆನ್ನು, ಪುಸ್ತಕ ಯಾವುದು ಕಡಿಮೆ ಮಾಡಿರಲ್ಲ. ಯಾಕಂದರೆ ನನ್ನ ಮಕ್ಕಳು ಚೆನ್ನಾಗಿರಬೇಕು, ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು, ನನ್ನ ಮಕ್ಕಳು ಯಾರನ್ನು ಏನೂ ಕೇಳಬಾರ್ದು. ಯಾಕೆ ನಮಗೆ ಕಷ್ಟ ಇತ್ತು, ನನ್ನ ಮಕ್ಕಳಿಗೆ ಕಷ್ಟ ಬರಬಾರ್ದು. ನಾವು ತುಂಬ ಇವತ್ತು ನಿಮಗೆಲ್ಲ ಕೊಡಿಸಿ ನಿಮ್ಮ ಅಪ್ಪ ಅಮ್ಮದಿರ್ದು ಹರಿದಿರೋ ಬಟ್ಟೆ ಹಾಕೊಂಡು ಹೋಗ್ತಾರೆ, ಹರಿದಿರೋ ಬಟ್ಟೆ ಹಾಕೊಂಡು ಹೋಗ್ತಾರೆ, ಪುರುಸೊತ್ತಿಲ್ದಂಗೆ ಕೆಲಸ ಮಾಡ್ತಾರೆ. ಯಾರಿಗೆ? ನಿಮಗೋಸ್ಕರ. ನೀವು ತಂದೆ ತಾಯಿಗೋಸ್ಕರ ಏನಾರು ಕೊಡಬೇಕು. ನೀವು ತಂದೆ ತಾಯಿಗೋಸ್ಕರ ಒಳ್ಳೆ ಎಜುಕೇಷನ್ ಕೊಡಿ, ಒಳ್ಳೆ ವಿಜ್ಞಾನ ಕೊಡಿ, ಒಳ್ಳೆ ಬುದ್ಧಿ ಕೊಡಿ ಅಂತ ಕೇಳ್ಕೊತೀನಿ.